ನಿಮಗೆಲ್ಲ ಇಂದಿನ ವಚನ ನಿರ್ವಚನಕ್ಕೆ ಸ್ವಾಗತ. ಇಂದಿನ ವಚನ ಶರಣೆ ಬೊಂತಾದೇವಿಯವರ ವಚನ. ವಚನ ಇಂತಿದೆ: ಅಂತಾಯಿತ್ತಿಂತಾಯಿತ್ತೆಂತಾಯಿತ್ತೆನಬೇಡ, ಅನಂತ ನಿಂತಾತನೆಂದರಿಯ ಬಿಡಾಡಿ. ಕರೆದಡೆ ಓ ಎಂಬುದು ನಾದವೋ ಬಿಂದುವೋ ಪ್ರಾಣವೋ ಇದಾವುದು ಬಲ್ಲಡೆ ನೀ ಹೇಳ ಬಿಡಾಡಿ. ನಾಲ್ಕು ವೇದ, 16 ಶಾಸ್ತ್ರ, 18 ಪುರಾಣ, 28 ಆಗಮ ಇದಪ್ರತಿ ಬಿಡಾಡಿ. ಶಬ್ದವೇ ಬ್ರಹ್ಮ, ಶಬ್ದವೇ ಸಿದ್ಧ, ಶಬ್ದವೇ ಶುದ್ಧ ಕಾಣಿರೇ ಬಿಡಾಡಿ. ಶರಣೆ ಬೊಂತಾದೇವಿಯವರು ಕಾಶ್ಮೀರದಿಂದ ಕಲ್ಯಾಣಕ್ಕೆ ಬಂದ ಶರಣೆ. ಇವರು ಶರಣರ ಸಂಘದಲ್ಲಿರಲು ಅಷ್ಟು ದೂರದ ಕಾಶ್ಮೀರ ರಾಜ್ಯದಿಂದ ಅಂದಿನ 12ನೆಯ ಶತಮಾನದಲ್ಲಿ ಕಲ್ಯಾಣ ಪಟ್ಟಣಕ್ಕೆ ಬಂದು ಕನ್ನಡ ಕಲಿತು ವಚನಗಳನ್ನು ರಚಿಸಿದ್ದಾರೆ. ಈ ವಚನದ ಅರ್ಥ ಇಂತಿದೆ. ಈ ಆಳವಾದ ವಚನದಲ್ಲಿ ಬೊಂತಾದೇವಿಯವರು ಶಬ್ದ ಬ್ರಹ್ಮ ಮತ್ತು ಪರಮ ತತ್ವದ ಸಂಬಂಧವನ್ನು ವಿವರಿಸುತ್ತಾರೆ. ಅಂತಾಯಿತ್ತಿಂತಾಯಿತ್ತೆಂತಾಯಿತ್ತೆನಬೇಡ ಅಂದರೆ ಅಂತೆ ಆಯಿತು, ಇಂತೆ ಆಯಿತು, ಎಂತೆ ಆಯಿತು ಎಂದು ಹೇಳಬೇಡ, ಹೀಗಾಯಿತು ಹಾಗಾಯಿತು ಎಂದು ವಿವರಿಸಲು ಪ್ರಯತ್ನಿಸಬೇಡ. ಪರಮ ತತ್ವವನ್ನು ಮಾತುಗಳಿಂದ ವಿವರಿಸಲು ಸಾಧ್ಯವಿಲ್ಲ. ಇದು ಹೀಗಿದೆ, ಅದು ಹಾಗಿದೆ ಎಂಬ ವರ್ಣನೆಗಳು ಸೀಮಿತ, ಅಪೂರ್ಣ. ನಾವು ಕೆಲವೊಮ್ಮೆ ದೇವರು ಹೀಗೇ ಇದ್ದಾನೆ, ಅವನು ಸಿನಿಮಾಗಳಲ್ಲಿ ತೋರಿಸುವ ಹಾಗೆ ರುದ್ರಾವತಾರ ತಾಳುತ್ತಾನೆ, ಇಂತಹ ವರ್ಣನೆಗಳನ್ನು ಬಿಟ್ಟು ಬಿಡು ಎಂದು ಹೇಳುತ್ತಿದ್ದಾರೆ. ಅವು ಕೇವಲ ವರ್ಣನೆ, ಅವು ಮನುಷ್ಯ ನಿರ್ಮಿತ, ಆದರೆ ಸತ್ಯವಲ್ಲ. ಅನಂತ ನಿಂತಾತನೆಂದರಿಯ ಬಿಡಾಡಿ ಅಂದರೆ ಅನಂತನು, ಅಂತ್ಯವಿಲ್ಲದವನು ಶಿವನು, ಇದನ್ನು ನೀನು ಅರಿ. ಅನಂತನನ್ನು ಅವನು ಹೀಗಿದ್ದಾನೆ ಎಂದು ಸೀಮಿತಗೊಳಿಸದೆ ಅವನು ಅನಂತ ಎಂದು ಅರಿ. ಇದು ವಿರೋಧಾಭಾಸದ ಹೇಳಿಕೆ. ಅವನು ಇಂತಾದವನು ಎಂದು ಅರಿ ಅಂದರೆ ಅವನು ಯಾವುದೇ ವರ್ಣನೆಗೆ ಸೀಮಿತವಲ್ಲ ಎಂದು ಅರಿ. ಅಂದರೆ ಶಿವನು ನಿರಾಕಾರ. ನೀನು ಮನುಷ್ಯನಾಗಿ ನಿನ್ನ ಬುದ್ಧಿಯಿಂದ ಶಿವ ಹೀಗೆ ಇದ್ದಾನೆ ಎಂದು ರೂಪ ಕೊಟ್ಟು ನಿನಗೆ ಮತ್ತು ಸಮಾಜಕ್ಕೂ ಮೋಸ ಮಾಡಬೇಡ. ಅವನು ಅನಂತ, ನಿರಾಕಾರ ಎನ್ನುವ ಸತ್ಯವನ್ನು ತಿಳಿದುಕೋ. ಪ್ರತಿ ಜೀವಿಯಲ್ಲೂ ಶಿವ ಇದ್ದಾನೆ. ಆ ಶಿವತತ್ವವನ್ನು ಅರಿಯಲು ಸತ್ಯದ ಹುಡುಕಾಟ ದಾರಿ ಹಿಡಿಯಬೇಕು. ಯಾವುದೋ ಒಂದು ರೂಪವೇ ದೇವರು ಎಂದು ಸೀಮಿತವಾಗಬೇಡ. ಕರೆದಡೆ ಓ ಎಂಬುದು ನಾದವೋ ಬಿಂದವೋ ಪ್ರಾಣವೋ ಇದಾವುದು ಬಲ್ಲಡೆ ನೀನೇ ಹೇಳ.
ಕರೆದಾಗ ಓ ಎಂದು ಪ್ರತಿಕ್ರಿಯಿಸುವುದು ನಾದವೋ ಶಬ್ದವೋ, ಬಿಂದುವೋ ಸೂಕ್ಷ್ಮ ಬಿಂದುವೋ, ಮನಸ್ಸಿನ ಏಕಾಗ್ರತೆಯೋ, ಪ್ರಾಣವೋ ಈ ಜೀವಶಕ್ತಿಯೋ, ಇದು ಯಾವುದು ನಿನಗೆ ಗೊತ್ತಿದ್ದರೆ ಹೇಳು. ಇದು ಪ್ರಶ್ನೆಯ ರೂಪದಲ್ಲಿರುವ ತತ್ವೋಪದೇಶ. ನಾದ ಎಂದರೆ ಶಬ್ದ, ಬಿಂದು ಎಂದರೆ ಸೂಕ್ಷ್ಮ ಬಿಂದು, ಪ್ರಾಣ ಎಂದರೆ ಜೀವಶಕ್ತಿ. ಇವೆಲ್ಲವೂ ಪರಸ್ಪರ ಸಂಬಂಧಿತ, ಅವಿಭಾಜ್ಯ. ನಾವು ಕೂಗಿದರೆ ಒಂದು ಶಬ್ದ, ಸುಮ್ಮನಿದ್ದರೆ ನಿಶ್ಶಬ್ದ. ನಮ್ಮ ಎದೆ ಬಡಿತ ಇದ್ದರೆ ಜೀವಂತ, ಅದು ನಿಂತರೆ ನಾವು ಸಾಯುತ್ತೇವೆ. ಇದೆಲ್ಲ ವಿಜ್ಞಾನಕ್ಕೂ ಮೀರಿದ್ದು. ಇವೆಲ್ಲ ಆ ನಿರಾಕಾರ ಪರಮಾತ್ಮನಿಂದಲೇ ಸಾಧ್ಯವಾಗುತ್ತವೆ. ನಾಲ್ಕು ವೇದ, 16 ಶಾಸ್ತ್ರ, 18 ಪುರಾಣ, 28 ಆಗಮ ಇದಪ್ರತಿ ಬಿಡಾಡಿ. ಅಂದರೆ ನಾಲ್ಕು ವೇದಗಳು, 16 ಶಾಸ್ತ್ರಗಳು, 18 ಪುರಾಣಗಳು, 28 ಆಗಮಗಳು, ಇವೆಲ್ಲವನ್ನು ಅನುಕರಣೆ ಮಾಡುವುದನ್ನು ಬಿಡು. ಇದು ಕ್ರಾಂತಿಕಾರಿ ಹೇಳಿಕೆ. ಬೋಂತಾದೇವಿಯವರು ಹೇಳುತ್ತಿದ್ದಾರೆ, ಕೇವಲ ಈ ವೇದ ಪುರಾಣ ಶಾಸ್ತ್ರವಲ್ಲ, ಎಲ್ಲ ಧರ್ಮ ಗ್ರಂಥಗಳನ್ನು ಕೇವಲ ಅನುಕರಣೆ ಮಾಡುವುದನ್ನು ಬಿಡು. ಅವು ಸೂಚಕಗಳು, ಆದರೆ ಸತ್ಯವಲ್ಲ. ನೇರ ಅನುಭವವೇ ಮುಖ್ಯ. ನಾವು ಎಷ್ಟೇ ವಿಜ್ಞಾನದ ಪುಸ್ತಕ ಓದಿದರೂ ಆ ಪ್ರಯೋಗವನ್ನು ನಾವು ನಮ್ಮ ಕೈಯಾರೆ ಮಾಡಿದರೆ ಆಗ ಮಾತ್ರ ನಮಗೆ ಅನುಭವ, ಸಂತೋಷ ಮತ್ತು ಪ್ರಯೋಗ ಅರ್ಥವಾಗುತ್ತೆ. ಹಾಗೆ ಗ್ರಂಥಗಳನ್ನು ಓದಿದರೂ ಸಾಧನೆ, ಅಧ್ಯಯನ, ಪ್ರಶ್ನಿಸುವುದು ಇದರಿಂದ ಮಾತ್ರ ನಿಜವಾದ ಅನುಭವ ಸಿಗುತ್ತದೆ. ಇಲ್ಲಾದರೆ ಆ ಗ್ರಂಥಗಳಿಗೆ ನಮ್ಮ ವಿಚಾರಶಕ್ತಿ ಸೀಮಿತವಾಗುತ್ತದೆ. ಆ ಗ್ರಂಥಗಳು ಕೇವಲ ಒಂದು ಪೂಜೆ ಮಾಡುವ ವಸ್ತುವಾಗುತ್ತವೆ. ಅಂಧ ಶ್ರದ್ಧೆಯಿಂದ ಯಾವುದೇ ಗ್ರಂಥಗಳನ್ನು ಯಥಾವತ್ತಾಗಿ ಪಾಲನೆ ಮಾಡುವುದು ಅಜ್ಞಾನ. ಅವುಗಳನ್ನು ಪ್ರಶ್ನಿಸಿದಾಗ ನಮ್ಮಲ್ಲಿ ಸತ್ಯ, ಅರಿವು, ವಿಚಾರವಂತಿಕೆ ಜಾಗೃತವಾಗುತ್ತದೆ. ಶಬ್ದವೇ ಬ್ರಹ್ಮ, ಶಬ್ದವೇ ಸಿದ್ಧ, ಶಬ್ದವೇ ಶುದ್ಧ ಕಾಣಿರೆ ಬಿಡಾಡಿ. ಶಬ್ದವೇ ಬ್ರಹ್ಮ, ಆ ಪರಮಾತ್ಮ. ಶಬ್ದವೇ ಸಿದ್ಧಿ, ಪರಿಪೂರ್ಣತೆ. ಶಬ್ದವೇ ಶುದ್ಧ, ಪರಿಶುದ್ಧತೆ. ಇದನ್ನು ಕಾಣು ಬಿಡಾಡಿ, ಇದನ್ನು ಅರಿತುಕೋ ಮನುಜ. ಇದು ವಚನದ ಸಾರ. ಶಬ್ದ ಬ್ರಹ್ಮ, ಶಬ್ದವೇ ಪರಮತತ್ವ. ಸೌಂಡ್ ಹೀಲ್ಸ್ ಅಂತ ಹೇಳುತ್ತಾರೆ. ಅದಕ್ಕೆ ಅನೇಕರಿಗೆ ಒಳ್ಳೆ ಸಂಗೀತ, ಧ್ಯಾನದ ಸಂಗೀತ, ನಿಸರ್ಗದ ಶಬ್ದ, ಜಲಪಾತದ ಶಬ್ದ, ಪ್ರಾಣಿಗಳ ನೈಸರ್ಗಿಕ ಶಬ್ದ ಮನಸ್ಸಿಗೆ ಸಮಾಧಾನ ನೀಡುತ್ತೆ. ಆ ಓ ಎಂಬ ಪ್ರತ್ಯುತ್ತರ, ನಾದ, ಶಬ್ದ, ಇದೇ ಬ್ರಹ್ಮ, ಇದೇ ಸಿದ್ಧಿ, ಇದೇ ಶುದ್ಧತೆ. ಈ ವಚನದ ಸಾರ ಪರಮತತ್ವವನ್ನು ವಿವರಣೆಗಳಿಂದ ಸೀಮಿತಗೊಳಿಸಬಾರದು. ಧರ್ಮ ಗ್ರಂಥಗಳ ಕೇವಲ ಅನುಕರಣೆ ಸಾಕಾಗುವುದಿಲ್ಲ. ಆ ತತ್ವಗಳನ್ನು ಪ್ರಶ್ನಿಸುವುದು, ಆ ತತ್ವಗಳ ಬಗ್ಗೆ ಸಂವಾದ ಮಾಡುವುದು ಅನುಭವಕ್ಕೆ ಮುಖ್ಯ. ಶಬ್ದವೇ ಬ್ರಹ್ಮ, ನಾದ, ಶಬ್ದ, ಪ್ರತ್ಯುತ್ತರ, ಇವೇ ಪರಮ ತತ್ವದ ಸಾಕಾರ. ಇದು ಶಬ್ದ ಬ್ರಹ್ಮ ತತ್ವ. ಶಬ್ದದಲ್ಲಿಯೇ ಬ್ರಹ್ಮವಿದೆ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಚಂದ್ರನನ್ನು ತೋರಿಸಲು ಬೆರಳು ಬಳಸುತ್ತಾರೆ. ಆದರೆ ಮೂಢರು, ಅಜ್ಞಾನಿಗಳು ಬೆರಳನ್ನೇ ನೋಡುತ್ತಾರೆ, ಚಂದ್ರನನ್ನು ನೋಡುವುದಿಲ್ಲ.
ಹಾಗೆಯೇ ಧರ್ಮ ಗ್ರಂಥಗಳು ನಮಗೆ ತಿಳುವಳಿಕೆ ತೋರಿಸುವ ಬೆರಳುಗಳು. ಆದರೆ ಜನರು ಗ್ರಂಥಗಳನ್ನೇ ಪೂಜಿಸುತ್ತಾರೆ, ಸತ್ಯವನ್ನು ಅನುಭವಿಸುವುದಿಲ್ಲ. ನೇರ ಅನುಭವವೇ ಮುಖ್ಯ. ಶಬ್ದವೇ ಬ್ರಹ್ಮ ಎಂದು ಕಾಣುವುದು ಕೇವಲ ಗ್ರಂಥಗಳನ್ನು ಓದುವುದಲ್ಲ. ನಿಮ್ಮ ಜೀವನದಲ್ಲಿ ಅನುಭವಕ್ಕೆ ಮಹತ್ವ ಕೊಡಿ. ಈ ಮಹತ್ವ ಸಂದೇಶವನ್ನು ಚಿಕ್ಕ ಮಕ್ಕಳಿಗೆ ಮೊದಲು ಹೇಳಿಕೊಡಿ. ಈ ವಚನವನ್ನು ಇನ್ನೊಮ್ಮೆ ಕೇಳೋಣ. ಅಂತಾಯಿತ್ತಿಂತಾಯಿತ್ತೆಂತಾಯಿತ್ತೆನಬೇಡ, ಅನಂತನಿಂತಾತನೆಂದರಿಯಾ ಬಿಡಾಡಿ. ಕರೆದಡೆ ಓ ಎಂಬುದು ನಾದವೋ ಬಿಂದುವೋ ಪ್ರಾಣವೋ ಇದಾವುದು ಬಲ್ಲಡೆ ನೀ ಹೇಳಾ ಬಿಡಾಡಿ. ನಾಲ್ಕು ವೇದ, 16 ಶಾಸ್ತ್ರ, 18 ಪುರಾಣ, 28 ಆಗಮ ಇದಪ್ರತಿ ಬಿಡಾಡಿ. ಶಬ್ದವೇ ಬ್ರಹ್ಮ, ಶಬ್ದವೇ ಸಿದ್ಧ, ಶಬ್ದವೇ ಶುದ್ಧ ಕಾಣಿರೇ ಬಿಡಾಡಿ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಭಕ್ತಿಯ ಶರಣು ಶರಣಾರ್ಥಿಗಳು.